220. ಅದು ಒಂದೇ ಪೀಸ್ ಇರೋದು.
3 ಬ್ಯಾಗ್ ವಾರಸದ್ದು ಅವ್ರದ್ದೊಂದು ಇದು.
ಇಲ್ಲ ಇಲ್ಲ, ಗ್ರೀನ್ ಹಾಕೊಂಡು ಇದು.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು ಪೂಜಾ. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋ ಏನಂದರೆ, ನೀವು ಲಾಸ್ಟ್ ವೀಡಿಯೋ ನೋಡಿರ್ಬೋದು, ದಾಬಸ್ಪೇಟೆಗೆ ನಾವು ಸಿಲ್ವರ್ ಜ್ಯುವೆಲರಿ ಶಾಪಿಂಗ್ ಅಂತ ಹೋಗಿದ್ವಲ್ಲ, ಅಲ್ಲಿಂದ ಬರ್ತಾ ಹಾಗೆ ತುಮಕೂರಲ್ಲಿ ಊಟ ಮಾಡೋಣ ಅಂತ ಅಶೋಕ ಹೋಟೆಲ್ಗೆ ಹೋಗಿದ್ವಿ. ಅದರ ಕಂಟಿನ್ಯೂಯೇಷನ್ ಇದು. ಒಂದೇ ವಿಡಿಯೋದಲ್ಲಿ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಮತ್ತೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಮುಗಿಸ್ಕೊಂಡು ಬಂದಮೇಲೆ ನಾವು Tumkur MG ರೋಡ್ಗೆ ಶಾಪಿಂಗ್ ಹೋದ್ವಿ. ಅಲ್ಲಿ ಎಲ್ಲೆಲ್ಲಿ ಹೋದ್ವಿ, ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬೆಳಗ್ಗೆಯಿಂದ ಓಡಾಡಿ ಅಲ್ಲಿ ಜ್ಯುವೆಲರಿ ಶಾಪಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಂಡ್ಬಿಟ್ಟಿದ್ವಿ, ಸ್ವಲ್ಪ ಸುಸ್ತಾಗಿತ್ತು. ಅದಕ್ಕೆ ಬಂದು ಇಲ್ಲಿಗ ಅಶೋಕ ಹೋಟೆಲಲ್ಲಿ ಊಟ ಮಾಡಿಕೊಂಡು ಅಲ್ಲಿಂದ ನಾವು MG road ಕಡೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಹೋಗಲೇಬೇಕು ಅಂತ ಪ್ಲ್ಯಾನ್ ಏನು ಇರಲಿಲ್ಲ, ಹೇಗೋ ಬಂದಿದ್ವಲ್ಲ, ಹೀಗೆ ಇನ್ನೂ ಟೈಮ್ ಇತ್ತು. 4:30 ಅಷ್ಟಾಗಿತ್ತು ಅಂದ್ಕೊತೀನಿ ನಾವು ಇಲ್ಲಿಗೆ ಬಂದಾಗ. ಇನ್ನು ಟೈಮ್ ಇತ್ತಲ್ಲ, ಹಾಗೆ ಒಂದು ರೌಂಡ್ ನೋಡ್ಕೊಂಬರೋಣ. ನಾನು ಕೂಡ ಹೋಗಿ ತುಂಬ ದಿನ ಆಗಿತ್ತು. ಸರಿ ಆಯಿತು ನೋಡ್ಕೊಂಬರೋಣ ಅಂದ್ಬಿಟ್ಟು ಹೋದ್ವಿ. ಹಾಗೆ ರೋಡಲ್ಲಿ ಸ್ಟ್ರೀಟ್ ಶಾಪಿಂಗೇ ಇರೋದು. ಈ ಕಡೆಯಿಂದ ಹೋಗಿದ್ದು ನಾವು. ಅಶೋಕ ಹೋಟೆಲ್ ಪಕ್ಕ ಒಂದು ರೋಡ್ ಹೋಗುತ್ತೆ, ಆ ರೋಡಿಂದ ಹೋದ್ವಿ. ಹೋಗ್ತಾ ಹಾಗೆ ಏನೇನೆಲ್ಲ ಇದೆ ಹಾಗೆ ನೋಡಿಕೊಂಡು ಯಾರ್ಯಾರಿಗೆ ಏನೇನು ಬೇಕು ನೋಡಿದ ತಕ್ಷಣ ಬೇಕು ಅನಿಸುತ್ತೆ. ನಮಗೆ ಹೆಣ್ಮಕ್ಳು ಅಂದರೆ ಗೊತ್ತಲ್ವಾ, ನಮಗೇನು ಮಕ್ಳಿಗೇನು, ಹಾಗೆ ಮನೆಯವ್ರಿಗೆಲ್ಲ ಏನಾದರೂ ನೋಡಿದ ತಕ್ಷಣ ಅವ್ರಿಗೆ ಇದು ಬೇಕು, ಮಕ್ಕಳಿಗೆ ಏನಾದರೂ ತಗೊಳ್ಳೋಣ ಅಂತ ಅನ್ನಿಸ್ತಿರುತ್ತೆ. ಹಾಗೆ ನಮಗೂ ಯಾವುದಾದ್ರೂ ಇಷ್ಟ ಆದರೆ ಏನಾದರೂ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ನೋಡಿಕೊಂಡು ಹಾಗೆ ಹೋಗ್ತಾಯಿದ್ವಿ. ಸ್ವಲ್ಪ ಜನ ಕಡಿಮೆನೇ ಇದ್ದರು. ನಾವು ಹೋಗಿದ್ದು ಲಾಸ್ಟ್ ವೀಕು ಗುರುವಾರ, ಸ್ವಲ್ಪ ಜನ ಕಡಿಮೆನೇ ಇದ್ದರು. ಸರಿ ಆಯಿತು, ಇದು ಎಂಟ್ರೆನ್ಸಲ್ಲಿ ಇರೋವಂಥ ಶಾಪ್ಗಳು ಸ್ಟ್ರೀಟಲ್ಲಿ. ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ ನೋಡೋಣ ಅಂದ್ಬಿಟ್ಟು ಹಾಗೆ ಪ್ರೈಸ್ಗಳೆಲ್ಲ ಒಬ್ಬೊಬ್ರು ಹತ್ರ ಒಂದೊಂದು ಥರ ಪ್ರೈಸ್ ಇರುತ್ತೆ. ಸ್ವಲ್ಪ ನಾವು ಬಾರ್ಗೇನಿಂಗ್ ಎಲ್ಲ ಮಾಡಿ ತಗೊಂಡ್ರೆ ನಮಗೆ ಬೆಟರ್ ಪ್ರೈಸಲ್ಲಿ ಸ್ಟ್ರೀಟ್ ಶಾಪಿಂಗ್ನ ಮಾಡ್ಬೋದು. MG road ಅಂದರೆ ಆಲ್ಮೋಸ್ಟು ಸ್ಟ್ರೀಟ್ ಶಾಪಿಂಗೇ ಚೆನ್ನಾಗಿರುತ್ತೆ. ಶಾಪ್ಗಳಲ್ಲೆಲ್ಲ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಹೇಳ್ತಾರೆ. ನಮ್ಗೆ ಈ ಒಂದು ಪಿಂಗಾಣಿ ಶಾಪ್ ತುಂಬಾ ಇಷ್ಟ ಆಯಿತು. ಇದು ಒಂದೇ ಶಾಪ್ ಇದ್ದಿದ್ದು, ತುಂಬಾ ಚೆನ್ನಾಗಿ ಕಲೆಕ್ಷನ್ಸ್ನ ಇಟ್ಟಿದ್ದರು. ನಾನು ನನ್ನ ಕಿಚನ್ ಮೇಕ್ ಓವರ್ ಮಾಡಿದಾಗ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ. ಸ್ವಲ್ಪ ಪ್ರೈಸ್ ಜಾಸ್ತಿನೇ ಕೊಟ್ಬಿಟ್ಟಿದ್ದೆ ಅನ್ನಿಸ್ತು. ನನ್ನ ಕಿಚನಲ್ಲಿ ಯಾರಾದರೂ ನೋಡಿದ್ದೀರಾ, ಅಬ್ಸರ್ವ್ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಈ ಥರ ಯೆಲ್ಲೋ ಕಲರಲ್ಲಿ ಜಾರ್ಗಳನ್ನ ನಾನು ಕೂಡ ತರಿಸಿದ್ದೆ. ಸ್ವಲ್ಪ ಜಾಸ್ತಿ ಪ್ರೈಸ್ನೇ ಕೊಟ್ಬಿಟ್ಟಿದ್ದೆ ನಾನು ಅವಾಗ, ನಂಗೆ ಅಷ್ಟು ಐಡಿಯಾ ಇರಲಿಲ್ಲ, ಅರ್ಜೆಂಟಿಗೆ ಬೇಕಿತ್ತು ಅಂದ್ಬಿಟ್ಟು. ಬಟ್ ಇಲ್ಲಂತೂ 50 ರುಪೀಸಿಂದ ಪಿಂಗಾಣಿ ಐಟಮ್ಸ್ಗಳು ಎಷ್ಟು ಚೆನ್ನಾಗಿತ್ತು ಅಂದರೆ ಕ್ವಾಲಿಟಿ ಅಂತೂ ಸೇಮೇ ಇದೆ. ಆನ್ಲೈನಲ್ಲಿ ತಂದಿರೋದಕ್ಕೂ ಹಾಗೆ ಇಲ್ಲಿ ಇವ್ರ ಹತ್ರ ಇದ್ದಿದ್ದು ಸೇಮೇ ಇತ್ತು.
ಇದು ನೋಡಿ, ಕಾವ್ಯ ಅವ್ರು ತೊಗೊಂಡಿದ್ದು ಇವಾಗ. ಅದು 1 kg ಹಿಡಿಯೋಷ್ಟು ಜಾರು. 250 ಏನೋ ಹೇಳಿದ್ರು, ಬಟ್ ನಾವು 150ಗೆ ಕೇಳಿದ್ವಿ. ಸರಿ ಆಯ್ತು ಅಂದ್ಬಿಟ್ಟು ಕೊಟ್ಟರು. ನೋಡಿ, ಇದು 50 ರುಪೀಸು. ಎಷ್ಟು ಪುಟ್ಟದಾಗಿ ಕ್ಯೂಟಾಗಿ ಚೆನ್ನಾಗಿದೆ ಅಲ್ವಾ? ನೀವೇನಾದರೂ ಯಾರಾದರೂ ತುಮಕೂರು ಕಡೆ ಬಂದ್ರಿ ಅಂದರೆ ಈ ಥರ ಕಡೆ ಆರಾಮಾಗಿ ತಗೋಬೋದು. ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಐಟಮ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ನನಗೆ ತಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ಬಟ್ ಅಲ್ಲಿ ಒಂದೇ ಒಂದು ಜಾರು ಡಿಫ್ರೆಂಟ್ ಶೇಪಲ್ಲಿ ಈ ಥರ ಚೆನ್ನಾಗಿತ್ತು. ಅದು ಇದ್ದಿದ್ದೇ ಒಂದೇ ಪೀಸು, ಚೆನ್ನಾಗಿದೆ ಅಲ್ಲ ಅಂದ್ಬಿಟ್ಟು ಏನಕ್ಕಾದರೂ ಯೂಸ್ ಆಗುತ್ತೆ. ಇದು ಅಷ್ಟೇ 1 kgವರೆಗೂ ಹಿಡಿಯುತ್ತೆ. 250 270 ಹೇಳಿದ್ರು, ಬಟ್ ನಾವು 150 ಕೊಟ್ವಿ ಎರಡಕ್ಕೂ. ಅಂದರೆ ಒಂದೊಂದಕ್ಕೆ 150 150 ಕೊಟ್ವಿ. ಒಂದು ಮಾತು ಕೇಳಿದ್ವಿ ಅಷ್ಟೇ, ಸರಿ ಆಯ್ತು ಅಂತ ಕೊಟ್ಟರು ಅವರು. ಖುಷಿ ಆಯಿತು, ಚೆನ್ನಾಗಿದೆ, ಎಷ್ಟು ಕ್ಯೂಟಾಗಿ ಚೆನ್ನಾಗಿದೆ ಅಲ್ವಾ, ಡಿಫ್ರೆಂಟಾಗಿ ಶೇಪಲ್ಲಿ ಇತ್ತಲ್ಲ ಅಂದ್ಬಿಟ್ಟು ನಾನು ಕೂಡ ಒಂದು ತಗೊಂಡೆ. ಅಲ್ಲಿಂದ ಹಾಗೆ ಈಗ ಮುಂದೆ ಹೋಗ್ತಾ ಇದ್ದೀವಿ. ಗ್ಲಾಸ್ ಐಟಮ್ಸ್ಗಳು ಕೂಡ ಇತ್ತು, ಬಟ್ ಅದೇ ನಾವು ನೋಡೋಕ್ಕೆ ಹೋಗಲಿಲ್ಲ. ಹಾಗೆ ಈಗ ರೋಡ್ ಸೈಡಲ್ಲಿ ಈಗ ವಿಂಟರ್ ಸೀಸನ್ ಆಗಿರೋದ್ರಿಂದ ಈ ಥರ ಜಾಕೆಟ್ಗಳೆಲ್ಲ ಮಾರ್ತಾಯಿದ್ರು. ಅಂದರೆ ಇದರಲ್ಲೆಲ್ಲ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸುಮ್ಮನೆ ಈ ಥರ ರಾಶಿ ಹಾಕಿರ್ತಾರೆ, ಅದರಲ್ಲಿ ಸ್ವಲ್ಪ ಒಳಗಡೆ ಎಲ್ಲ ಕೈ ಇಟ್ಟು ನೋಡಬೇಕು, ಆವಾಗ ಸಿಗುತ್ತೆ ಬೆಸ್ಟ್ ಅನ್ಸೋದು. ಸ್ವಲ್ಪ ಅದೆಲ್ಲ ಯೂಸ್ ಆಗಿರೋ ಥರ ಅನ್ನಿಸ್ತು ನನಗೆ, ಹಂಗಾಗಿ ನಾವು ಅದನ್ನು ನೋಡೋಕ್ಕೆ ಹೋಗಲಿಲ್ಲ. ಹಾಗೆ ಮುಂದೆ ಹೋಗ್ತಿದ್ವಿ. ನೋಡ್ತಿರ್ಬೋದು ನೀವೆಲ್ಲೆಲ್ಲ ಟಾಪ್ಸು ಮತ್ತು ಸ್ಲಿಪ್ಪರ್ಸು ಎಲ್ಲದು ಸಿಗುತ್ತೆ, ಇಂಥದ್ದು ಇಲ್ಲ ಅನ್ನೋಂಗಿಲ್ಲ. ಈಗ ನಾವು ಆ ಕಡೆಯಿಂದ MG ರೋಡ್ಗೆ ಎಂಟರ್ ಆಗ್ತಾಯಿದ್ದೀವಿ. ಹೋಗ್ತಾ ನಮಗೆ ಎದುರುಗಡೆಗೆ ಒಂದು ಆನೆ ಕೂಡ ಸಿಕ್ತು. ಹಾಗೆ ನೋಡಿಕೊಂಡು ಅದನ್ನು ಕೂಡ ಮುಂದೆ ಹೋದ್ವಿ. ಅಲ್ಲಿ ಮೊಬೈಲ್ದು ಟೆಂಪರ್ ಗ್ಲಾಸ್ ಏನೋ ಹಾಳಾಗಿದೆ, ಹಾಕಿಸ್ಕೋಬೇಕು ಅಂತ ಅಂದರು ಕಾವ್ಯ. ಸರಿ ಆಯ್ತು ಅಂದ್ಬಿಟ್ಟು ಈಗ ಅದನ್ನು ಕೂಡ ಹಾಕಿಸ್ಕೊತಾ ಇದ್ದೀವಿ. ಹಿಂಗೆ ಅಲ್ಲಿ ಹೋದಾಗ ನಾವು ಇದೇ ತಗೋಬೇಕು ಅದೇ ತಗೋಬೇಕು ಅಂತ ಪ್ಲ್ಯಾನ್ ಏನೂ ಇರಲ್ಲ, ಬಟ್ ಅಲ್ಲಿ ಆ ಶಾಪ್ಗಳನ್ನ ನೋಡಿದಾಗ ನೆನಪಾಗುತ್ತೆ, ಇದೇನಾದರೂ ನಮಗೆ ಅವಶ್ಯಕತೆ ಇರೋದನ್ನು ಅಲ್ಲಿ ನಾವು ಮಾಡ್ಕೋಬೋದು ಅಂತ. ಗ್ಲಾಸ್ ಏನೋ ಸ್ವಲ್ಪ ಹಾಳಾಗಿತ್ತು ಅಂದ್ಬಿಟ್ಟು ಹಾಕಿಸ್ಕೊಂಡ್ರು. ಹಾಗೆ ಈಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ಈ ಥರ ಶಾಪಿಂಗ್ ಮಾಡೋಕ್ಕೆ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟಲ್ಲಿ ತಿಳಿಸಿ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಒಂದು ನೈಟಿ ಶಾಪ್ನ ನೋಡಿದ್ವಿ, ಹೊರಗಡೆ ಚೆನ್ನಾಗಿತ್ತು, ಒಳಗಡೆ ಹೋಗಿ ನೋಡಿದ್ವಿ. ಬಟ್ ಅಲ್ಲಿ ಫಿಕ್ಸೆಡ್ ಪ್ರೈಸ್ ಅಂದರು, ಸ್ವಲ್ಪ ಪ್ರೈಸ್ ಜಾಸ್ತಿ ಕೂಡ ಅಂತ ಅನ್ನಿಸ್ತು. ಹಂಗಾಗಿ ನಾವು ಅಲ್ಲೇನೂ ತಗೊಳಕ್ಕೆ ಹೋಗಲಿಲ್ಲ. ಮತ್ತು ಹಾಗೆ ಮುಂದೆ ಬಂದ್ವಿ. ಅಲ್ಲಿ ಬ್ಯಾಗ್ಗಳು ಕಾಣಿಸ್ತು, ಚೆನ್ನಾಗಿದೆ ಬ್ಯಾಗ್ಗಳು ಅಂತ ಅನ್ನಿಸ್ತು. ಕಾವ್ಯ ಅವ್ರ ಅಕ್ಕಂಗೆ ಮತ್ತು ಅವ್ರಿಗೆಲ್ಲ ಬ್ಯಾಗ್ನ ತಗೋಬೇಕು ಅಂತಿದ್ರು. ಸರಿ ಆಯ್ತು ಇಲ್ಲೇ ನೋಡೋಣ ಅಂದ್ಬಿಟ್ಟು ನೋಡ್ತಿದ್ವಿ. ಪರವಾಗಿಲ್ಲ, ಕ್ವಾಲಿಟಿನೂ ಚೆನ್ನಾಗಿತ್ತು, ಹಾಗೆ ಪ್ರೈಸು ಕೂಡ ಓಕೆ. ಒಂದೇ ತಗೊಳ್ಳೋದಕ್ಕಿಂತ ಒಂದೇ ಸಲ ಒಂದು 2-3 ತಗೊಂಡ್ರೆ ಅವ್ರ ಹತ್ರ ನಾವು ಇನ್ನೂ ಬಾರ್ಗೇನಿಂಗ್ ಮಾಡಿ ಚೆನ್ನಾಗಿ ಶಾಪಿಂಗ್ನ ಮಾಡ್ಬೋದು. ಈ ಥರ ಒಂದು ಬ್ಯಾಗ್ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಆಲ್ಮೋಸ್ಟ್ ಕಲೆಕ್ಷನ್ಸ್ ಇದೆ, ಬಟ್ ಅಲ್ಲಿ ಆ ಒಂದು ರೆಡ್ ಕಲರ್ ಬ್ಯಾಗ್ ಇಷ್ಟ ಆಯಿತು. ಸರಿ ಆಯ್ತಂತ ನೋಡಿದ್ವಿ. ಬಟ್ ಸಿಮಿಲರ್ ಕಲರ್ ನನ್ನ ಹತ್ರ ಇದೆ, ಹಂಗಾಗಿ ಬೇರೆ ಕಲರ್ಸ್ ಇದೆಯಾ ಅಂತ ಅವ್ರನ್ನ ಕೇಳಿದ್ವಿ. ಒಂದು 4 to 5 colours ಇದೆ ಅಂತ ತೋರಿಸ್ತಾ ಇದ್ದಾರೆ. ಪ್ರೈಸ್ 900, 950 ಆ ಥರ ಹೇಳಿದ್ರು. ಬಟ್ ನಮಗೆ ತುಂಬಾ ರೀಸನಬಲ್ ಪ್ರೈಸಲ್ಲಿ ಸಿಕ್ತು ಅಂತಲೇ ಹೇಳ್ಬೋದು. ನಾನು ಲಾಸ್ಟ್ ಟೈಮ್ ಡಿಮಾರ್ಟಲ್ಲಿ ಕೂಡ ನೋಡಿದ್ದೆ, ಅಲ್ಲಿ 1000 ಚೇಂಜ್ ಇತ್ತು ಈ ಥರ ಬ್ಯಾಗ್ಗಳು. ಬಟ್ ಇಲ್ಲಿ ನಾವು ಮೂರು ಜನನೂ ಒಂದೊಂದು ಬ್ಯಾಗ್ನ ತೊಗೊಂಡ್ವಿ. ನೋಡಿ, ಇಲ್ಲಿ ಬ್ರೌನ್ ಕಲರ್ ಕಾಣಿಸ್ತಿದೆಯಲ್ಲ, ಅದು ಕೂಡ ಚೆನ್ನಾಗಿತ್ತು. ಅದು ಒಂದು, ಮತ್ತು ಈ ಥರ ರೆಡ್ ಕಲರ್ ಒಂದು, ಮತ್ತು ನಾನು ಹೊಸ್ದಾಗಿರಲಿ ಒಂಥರ ಡಿಫ್ರೆಂಟಾಗಿ ಕಲರು ಎಲ್ಲ ಆಲ್ಮೋಸ್ಟು ಡಾರ್ಕ್ ಕಲರ್ಸೇ ಜಾಸ್ತಿ ನಾನು ಯೂಸ್ ಮಾಡೋದು. ಇದೆರಡನ್ನ ಫಸ್ಟು ನೋಡಿದೆ. ಆಮೇಲೆ ಒಂದು ಇದರಲ್ಲಿ ಬ್ರೌನ್ ಕಲರ್ನ ಮಾನಸ ತೊಗೊಂಡ್ರು, ಮತ್ತು ರೆಡ್ ಇತ್ತಲ್ಲ ಅದು ಕಾವ್ಯ ತೊಗೊಂಡ್ರು. ನಾನು ಗ್ರೀನ್ ಕಲರಲ್ಲಿ ತೊಗೊಂಡೆ. ಒಂಥರ ಕಲರ್ ಡಿಫ್ರೆಂಟಾಗಿರಲಿ, ಒಂದೇ ಥರ ಬೇಡ ಯಾವಾಗಲೂ ಅಂತ. ಕ್ವಾಲಿಟಿನೂ ಎಲ್ಲ ಚೆನ್ನಾಗೇ ಇದೆ, ಆರಾಮಾಗಿ ಕೊಡ್ಬೋದು. ನಾವು ಒಂದೊಂದು ಬ್ಯಾಗಿಗೆ 550 ರುಪೀಸ್ನ ಕೊಟ್ವಿ. ಅವ್ರು ಹೇಳಿದ್ದು 950, ನಾವು 550ಗೆ ತಗೊಂಡ್ವಿ. ಹೇಗಿದೆ ಬ್ಯಾಗ್ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾವ ಕಲರ್ ಚೆನ್ನಾಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ಬ್ಯಾಗ್ ಅಂಗಡಿ, ಬ್ಯಾಗ್ ಅಂಗಡಿ.
ಏ, ನನ್ ಮೊರಳ್ ಮಾಡ್ಕೊಬಿಟ್ಟಿದ್ದೀರಾ.
ಏ ಸರಿಗೆ ತೋರಿಸು ಬ್ಯಾಗ್, ಸರಿಗೆ ತೋರಿಸು ಮನ್ಸ. ಓಯ್, 3 ಬ್ಯಾಗ್ ವಾರಸೊಂದು, ಅವ್ರದೊಂದು ಇದು.
ಏ ಇಲ್ಲ ಇಲ್ಲ, ಗ್ರೀನ್ ಹಾಕೊಂಡು, ಇದು ಗ್ರೀನ್ ಹಾಕೊಂಡು, ಇದು
ಯಾವ ಕಲರ್ ಚೆನ್ನಾಗಿದೆ? ಈ ಥರ ಬಟ್ಟೆ ಬ್ಯಾಗು ಅನ್ನೋದು ನಮಗೆ ಅದಕ್ಕೆ ಲಿಮಿಟೇ ಇಲ್ಲ. ಇಷ್ಟ ಆದಾಗೆಲ್ಲ ತಗೊತಾನೆ ಇರ್ತೀವಿ. ಕಾವ್ಯಂಗೂ ಕೂಡ ಮನೇಲಿ ಬೈತಾರೆ ನೋಡಿದ್ರೆ ಅಂತಿದ್ರು. ನನಗೂ ಕೂಡ ಅಷ್ಟೇ, ನಮ್ಮಮ್ಮ ಅಜ್ಜಿ ಎಲ್ಲ ಹೇಳ್ತಿರ್ತಾರೆ ಯಾಕೆ ಇಷ್ಟೊಂದೆಲ್ಲ ದುಡ್ಡು ಹಾಕ್ತೀಯ ಅಂತ. ಅದೇನೋ ಒಂಥರ ಕ್ರೇಜ್ ನಮಗೆ, ನೋಡಿದಾಗ ಬೇಕು ಅಂತ ಅನಿಸುತ್ತೆ. ಹಾಗೆ ನಮ್ಗೆ ಯೂಸ್ ಕೂಡ ಮಾಡ್ತೀವಿ, ತಂದು ಸುಮ್ಮನೆ ಮೂಲೆಯಲ್ಲಿ ಧೂಳೇನು ಇಡ್ಸಲ್ಲ, ಯೂಸ್ ಕೂಡ ಮಾಡ್ಕೊತೀವಿ. ಅದಕ್ಕೆ ನಂದಲ್ಲ ನಿಂದು ಇದು ಅಂತೆಲ್ಲ ಹಾಗೆ ಅಲ್ಲಿ ತಮಾಷೆ ಮಾಡಿಕೊಂಡು. ಹಾಗೆ ನೆಕ್ಸ್ಟು ನಾವು ಒಂದು ಬಟ್ಟೆ ಅಂಗಡಿಗೆ ಬಂದ್ವಿ. ಇದು ಸ್ಟ್ರೀಟಲ್ಲೂ ಕೂಡ ಹೊರಗಡೆ ಇಟ್ಕೊಂಡಿದ್ದಾರೆ ಈ ಥರ, ಹಾಗೆ ಒಳಗಡೆ ಶಾಪ್ ಕೂಡ ಇದೆ. ಇಲ್ಲಿ 200 ರುಪೀಸ್ಗೆಲ್ಲ ಡೈಲಿ ವೇರ್ ಟಾಪ್ಸ್ಗಳು ಅಂತ ಬೋರ್ಡ್ ಹಾಕಿದ್ರು. ಸರಿ ಆಯ್ತು ನೋಡೋಣ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಹಾಗೆ ಇಲ್ಲಿ ಮೇಯ್ನು ನಮಗೆ ಸೆಟ್ಗಳು ಚೆನ್ನಾಗಿದೆ ಅಂತ ಅನ್ನಿಸ್ತು. ಒಂದು ಕುರ್ತಾ ಸೆಟ್ಟು, ಅಂದರೆ ಪ್ಯಾಂಟು ಮತ್ತು ದುಪ್ಪಟ ಮತ್ತು ಟಾಪು ಎಲ್ಲದು ಸೇರಿ ಸೆಟ್ ತೊಗೊಂಡ್ರೆ 1,500ಕ್ಕೆ 2 ಸೆಟ್ಸ್ ಅಂತ ಹೇಳಿದ್ರು. ಆರಾಮಾಗಿ ಕೊಟ್ಟು ತೊಗೋಬೋದು ಅಂತ ಅನ್ನಿಸ್ತು. ಸ್ಟಿಚಿಂಗ್ ಮಾಡೋಕ್ಕೇ 400, 500 ತಗೊತಾರೆ. ಅಂಥದ್ರಲ್ಲಿ 750ಗೆ ಒಂದು ಡ್ರೆಸ್ಸೇ ಬರುತ್ತೆ ಫುಲ್ಲು ಅಂದರೆ. ಈಗ ನಾವು ಡೈಲಿ ವೇರ್ಗೆ ಆರಾಮಾಗಿ ತೊಗೋಬೋದು. ಎಲ್ಲಾದರೂ ಸಿಂಪಲ್ಲಾಗಿ ವರ್ಕಿಗೆ ಹೋಗ್ತೀವಿ ಅಂದಾಗ, ಹೊರಗಡೆ ಎಲ್ಲಾದರೂ ಸಿಂಪಲಾಗಿ ಹೋಗ್ತೀವಿ ಅಂದಾಗ ಆರಾಮಾಗಿ ಈ ಥರ ಸೆಟ್ಗಳನ್ನ ಕಂಫರ್ಟಬಲ್ ಆಗಿರ್ತವೆ, ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು. ಸೈಜ್ಗಳು ಕೂಡ ಅವೈಲಬಲ್ ಇತ್ತು. L, XL, XXL ಆ ಥರ ಸೈಜ್ಗಳು ಕೂಡ ಇತ್ತು. ಅದನ್ನು ನೋಡ್ತಾ ಇದ್ದೀವಿ. ಈಗ ಮಾನಸ ಡ್ರೆಸ್ನ ತೊಗೋಬೇಕು ಅಂತಿದ್ರು, ಹಂಗಾಗಿ ನೋಡ್ತಾ ಇದ್ವಿ. ಫೈನಲಾಗಿ ಇಲ್ಲಿ ಡ್ರೆಸ್ನು ಕೂಡ ಶಾಪಿಂಗ್ ಮಾಡಿದ್ವಿ. ಈ ಒಂದು ಡ್ರೆಸ್ ನಂಗೆ ಇಷ್ಟ ಆಯಿತು. ಬಟ್ ಇದರಲ್ಲಿ ನನ್ನ ಸೈಜ್ ಇರಲಿಲ್ಲ, ಸಿಕ್ಕಾಪಟ್ಟೆ ದೊಡ್ಡದಾಗಿತ್ತು. ಪರ್ಫೆಕ್ಟ್ ಸೈಜ್ ತೊಗೊಂಡ್ರೆ ಓಕೆ, ಸ್ಟಿಚ್ಚೆಲ್ಲ ಹಾಕೊತೀವಿ ಅಂದರೆ ಅದು ಫಿಟ್ಟಿಂಗ್ ಅಷ್ಟು ಚೆನ್ನಾಗಿ ಬರೋಲ್ಲ. ಹಂಗಾಗಿ ಸರಿ ಆಯಿತು ಬೇಡ ಅಂದ್ಕೊಂಡ್ವಿ. ಬಟ್ ವರ್ತ್ ಅಂತ ಅನ್ನಿಸ್ತು. ಆಫರು ಚೆನ್ನಾಗಿಟ್ಟಿದ್ದಾರೆ. 1,500ಕ್ಕೆ ಆರಾಮಾಗಿ ತೊಗೋಬೋದು. ಅದನ್ನು ನೋಡ್ತಾ ಇದ್ವಿ ನಾವಿಲ್ಲಿ. ಕಲರು ಮತ್ತು ಬಟ್ಟೆ ಎಲ್ಲನೂ ಅಷ್ಟೇ ಚೆನ್ನಾಗಿದೆ, ಕೊಡ್ಬೋದು ಆ ಪ್ರೈಸಿಗೆ ಅಂತ ಅನ್ನಿಸ್ತು. ಈ ಶಾಪ್ ಎಲ್ಲಿದೆ ಅಂದರೆ ಕೃಷ್ಣ ಟಾಕೀಸ್ ಆಪೋಸಿಟಲ್ಲೇ ಇದೆ.
ನೋಡ್ಬೋದು ಹೊರಗಡೆ ನಾನು ತೋರಿಸಿದ್ನಲ್ಲ ಆ ಥರ ಡಿಸ್ಪ್ಲೇ ಕೂಡ ಹಾಕಿರ್ತಾರೆ. ಒಳಗಡೆ ಶಾಪ್ ಒಳಗಡೆ ಈ ಥರ ಜೋಡಿಸ್ಕೊಂಡಿದ್ರು, ಅಲ್ಲೂ ಕೂಡ ತೋರಿಸಿದ್ರು ಕಲೆಕ್ಷನ್ಸ್ ಎಲ್ಲ. ಅವ್ರು ತೋರಿಸೋದಕ್ಕಿಂತ ನಮಗೆ ಅಲ್ಲಿ ನಾವೇ ನೋಡಿ ತೊಗೊಳ್ಳೋದೇ ಇಷ್ಟ ಆಗೋದು. ಆಲ್ಮೋಸ್ಟ್ ನನಗಂತೂ ಅದೇ ಥರ ಅನಿಸುತ್ತೆ. ನೋಡ್ತಿರ್ಬೋದು ನೀವು, ಕೆಲವೊಂದು ಡ್ರೆಸ್ಗೆಲ್ಲ ವಿತ್ ಲೈನಿಂಗ್ ಕೂಡ ಇತ್ತು, ಆರಾಮಾಗಿ ತಗೋಬೋದು ಅಂತ ಅನ್ನಿಸ್ತು. ಹಂಗಾಗಿ ಹೇಗೂ ಬಂದಿದ್ವಲ್ಲ ಅಂತ ಮಾನಸ ಅವರು ಒಂದೆರಡು ಡ್ರೆಸ್ಸು ಮತ್ತು ಟಾಪ್ಸ್ ಎಲ್ಲ ತಗೊಂಡ್ರು. ಚೆನ್ನಾಗಿತ್ತು. ಯಾರಿಗಾದರೂ ಬೇಕಂದರೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ತುಮಕೂರು ಕಡೆ ಹೋದ್ರಿ ಅಂದರೆ ನೀವು ಕೂಡ ಆರಾಮಾಗಿ ಶಾಪಿಂಗ್ನ ಮಾಡ್ಬೋದು. ಏನಕ್ಕಪ್ಪ ಇಷ್ಟೊಂದು ಶಾಪಿಂಗ್ ಮಾಡ್ತಾರೆ, ಇಷ್ಟೊಂದು ಬಟ್ಟೆಗಳು ಬೇಕಾ ಅಂತ ನಿಮಗೆ ಅನ್ನಿಸ್ಬೋದು. ಬಟ್ ನಾವು ಪ್ರತಿದಿನ ಹೊರಗಡೆ ಓಡಾಡೋದ್ರಿಂದ ಹಾಕಿರೋವಂಥ ಬಟ್ಟೆಗಳನ್ನೇ ರಿಪೀಟೆಡ್ ಹಾಕೋಕ್ಕಾಗಲ್ಲ. ಹಾಗೆ ಹಾಕ್ತೀವಿ, ಇಲ್ಲ ಅಂತನೂ ಅಲ್ಲ, ಬಟ್ ಸ್ವಲ್ಪ ಟೈಮ್ ಆದಮೇಲೆ ಮತ್ತೆ ರಿಪೀಟ್ ಮಾಡ್ತೀವಿ. ಹಾಗೆ ವೀಡಿಯೋಸ್ ಎಲ್ಲ ಮಾಡೋದ್ರಿಂದ ಆವಾಗಲೂ ಕೂಡ ಎಷ್ಟೊಂದು ಜನ ಅಬ್ಸರ್ವ್ ಮಾಡ್ತಾರೆ, ಹಾಕಿದ್ದೇ ಹಾಕ್ತಾರಲ್ಲಪ್ಪ ಅಂತ. ಹಂಗಾಗಿ ಅಷ್ಟೇ ಇನ್ವೆಸ್ಟ್ ಮಾಡ್ತೀವಿ. ಬಟ್ ಯಾವುದನ್ನು ವೇಸ್ಟ್ ಅಂತೂ ಮಾಡಲ್ಲ. ನಾವು ಯಾವುದೇ ಬಟ್ಟೆ ತೊಗೊಂಡ್ರು ಅದನ್ನು ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಯೂಸ್ ಮಾಡೇ ಮಾಡ್ತೀವಿ. ಹಾಗೆ ಇಲ್ಲಿ ಸಿಂಗಲ್ ಟಾಪ್ಸು ಮತ್ತು ವೆಸ್ಟರ್ನ್ ಡ್ರೆಸ್ಗಳು ಕೂಡ ಇತ್ತು. ಬಟ್ ಅದೆಲ್ಲ ಸ್ವಲ್ಪ ಪ್ರೈಸ್ ಜಾಸ್ತಿ ಅಂತ ಅನ್ನಿಸ್ತು. ಅನಾರ್ಕಲಿ ಟಾಪ್ಸು ನೋಡಿದ್ವಿ, ಸ್ವಲ್ಪ ಅದು ಜಾಸ್ತಿ ಅನ್ನಿಸ್ತು. ಹಾಗಾಗಿ ನಮಗೆ ಏನಲ್ಲಿ ವರ್ತ್ ಅಂತ ಅನಿಸುತ್ತೋ ಅದನ್ನು ತಗೊಂಡ್ವಿ. ಹಾಗೆ ಒಂದೆರಡು ಡೈಲಿ ವೇರ್ಗೆ ಅಂದ್ಬಿಟ್ಟು 200 ರುಪೀಸಲ್ಲಿ ಕೂಡ ಒಂದಷ್ಟು ಟಾಪ್ಸ್ ಎಲ್ಲ ಮಾನಸ ತಗೊಂಡ್ರು. ನಾವು ರೀಸೆಂಟಾಗಿ ಶಾಪಿಂಗ್ನ ಮಾಡಿದ್ವಿ, ಹಂಗಾಗಿ ಏನು ತಗೊಳಕ್ಕೆ ಹೋಗಲಿಲ್ಲ. ಹೇಗಿದೆ ಅಂದ್ಬಿಟ್ಟು ಕಲೆಕ್ಷನ್ಸು ಕಮೆಂಟಲ್ಲಿ ತಿಳಿಸಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಹೋಗಿ ಶಾಪಿಂಗ್ನ ಮಾಡ್ಬೋದು. ನಾವು ಲಾಸ್ಟಲ್ಲಿ ಈಗ ತೋರಿಸ್ತೀವಿ ನೋಡಿ, ನಾವು ಫೈನಲಾಗಿ ತಗೊಂಡಂಥ ಡ್ರೆಸ್ ಇದು. ಗ್ರೀನು, ಪ್ಯಾರೆಟ್ ಗ್ರೀನು ಮತ್ತು ಡಾರ್ಕ್ ಗ್ರೀನ್ ಕಾಂಬಿನೇಷನಲ್ಲಿದೆ ಒಂದು ಕುರ್ತಾ ಸೆಟ್ಟು. ಹಾಗೆ ಬ್ಲ್ಯಾಕು ಮತ್ತು ಈ ಥರ ಒಂದು ಗ್ರೇ ಕಾಂಬಿನೇಷನಲ್ಲಿತ್ತು, ಇದೂ ಕೂಡ ಚೆನ್ನಾಗಿತ್ತು. ಇದೆರಡನ್ನ ತಗೊಂಡ್ವಿ 1500ಗೆ 2 ಸೆಟ್ಟು. ಹಾಗೆ ಆ ಟಾಪ್ಸ್ ಎಲ್ಲ ಬಂದು 200 ರುಪೀಸು. ಇದಾಗಿತ್ತು ಇವತ್ತಿನ ಶಾಪಿಂಗ್ ವಿಡಿಯೋ. ತುಂಬಾ ಶಾರ್ಟಾಗಿ ವಿಡಿಯೋ ಮಾಡಿದ ಅಷ್ಟೇ, ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ನಮಗೂ ಕೂಡ ಊರಿಗೆ ಬರೋಕ್ಕೆ ಟೈಮ್ ಆಗ್ತಿತ್ತಲ್ಲ, ಹಂಗಾಗಿ ಬೇಗ ಹೊರಟ್ವಿ ಅಲ್ಲಿಂದ. ಒಂದು 6:30 7 ಆಗಿತ್ತು. ಹೋಗಿ ಹಾಗೆ ಬರ್ತಾ ಮತ್ತೆ ಒಂದು ಇಯರಿಂಗ್ ಶಾಪ್ ಕಾಣಿಸ್ತು. ದೂರದಿಂದ ಚೆನ್ನಾಗಿ ಕಾಣಿಸ್ತು, ಲೈಟೆಲ್ಲ ಹಾಕಿದ್ರಲ್ಲ. ಹತ್ರಕ್ಕೆ ಹೋಗಿ ನೋಡಿದಾಗ ಏನು ಅಷ್ಟೊಂದು ನಮಗೆ ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಸರಿ ಆಯ್ತು ಅಂದ್ಬಿಟ್ಟು ನೋಡ್ಕೊಂಡು ಬಂದ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.